ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ಆಚರಣೆಗೆ ಸಮುದಾಯ ಭವನ ಮತ್ತು ಆವರಣದ ಕೀಲಿಕೈ ನೀಡದಿರುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ದಿನಾಂಕ 23/2/2025ರಂದು ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಆಚರಿಸಲು ನಮ್ಮ ಪತ್ರದ ಸಂಖ್ಯೆ 15/2025 26 ದಿನಾಂಕ 4/2/2020ರಂದು ಮಾನ್ಯ ಅಧ್ಯಕ್ಷರಾದ ಶ್ರೀ ರಮೇಶ್ ಕೆ ಸುರ್ಪುರ್, ಬಿಜಾಪುರ ಹನುಮಂತ ದೇವರಗುಡಿ ಟ್ರಸ್ಟ್ ಕಮಿಟಿ, ವಿಜಯಪುರ ಅವರಿಗೆ ಅನುಮತಿ ಮತ್ತು ಕೀಲಿ ಕೈಗಳನ್ನು ನೀಡಲು ಕೇಳಿದ್ದೆವು. ಇದೊಂದು ಸಮುದಾಯದ ಅಭಿವೃದ್ಧಿ, ಏಳಿಗೆ ಮತ್ತು ಪ್ರತಿಭೆಗಳನ್ನು ಪ್ರೋತ್ಸಾಹದ ಕಾರ್ಯಕ್ರಮ ಇದ್ದು, ಇದಕ್ಕೆ ಸಹಕಾರ ಮತ್ತು ಸಹಯೋಗ ಅವಶ್ಯಕತೆವಿದ್ದು, ದಯವಿಟ್ಟು ಅನುಮತಿ ನೀಡಿ ಎಂದು ಕೇಳಿಕೊಂಡು ಎಲ್ಲ ಉತ್ತಮರು ಸ್ಪಂದಿಸುತ್ತಾರೆ ಎನ್ನುವ ನಂಬಿಕೆ ಸಂಕಲ್ಪದಲ್ಲಿದ್ದ ನಮಗೆ ಟ್ರಸ್ಟಿನ ಅಧ್ಯಕ್ಷರು, ಟ್ರಸ್ಟಿಗಳು, ಉಪಾಧ್ಯಕ್ಷ ಮತ್ತು ಕಾರ್ಯದರ್ಶಿಯನ್ನು ಒಳಗೊಂಡ 18 ಜನರು ಸಭೆಯಲ್ಲಿ ಠರಾವು ಮಾಡಿದ ಪತ್ರ ದಿನಾಂಕ 8/2/2020ರಂದು ನೀಡಿದ್ದು, ಅದರಲ್ಲಿ ನಮಗೆ ಆಚರಿಸಲು ಕೊಡುವುದು ಬೇಡ ಎಂದು ಬಹುಮತದಿಂದ ನಿರ್ದೇಶಿಸಿದೆ ಎನ್ನುವ ನಿರ್ಧಾರ ಪ್ರಕಟಿಸಿರುವುದರಿಂದ ನಮ್ಮ ಸಮಾಜವು ಈ ನಿರ್ಧಾರವನ್ನು ಖಂಡಿಸಿ, ಅಭಿವೃದ್ಧಿ, ಏಳಿಗೆ ಮತ್ತು ಪ್ರೋತ್ಸಾಹದ ಸಹಿಸದೆ ಸಮಾಜ ಮತ್ತು ಟ್ರಸ್ಟಿನ ಪದಾಧಿಕಾರಿಗಳೇ ಕಾನೂನಿನ ಅಡಿಯಲ್ಲಿ ಉಗ್ರ ಕ್ರಮ ಕೈಗೊಳ್ಳಬೇಕೆಂದು ಕ್ಷೇಮಾಭಿವೃದ್ಧಿ ಸಂಘವು ಪ್ರಬಲವಾಗಿ ಒತ್ತಾಯಿಸುತ್ತದೆ. ಧನ್ಯವಾದಗಳು. Thank you. ಈಗಾಗಲೇ ನಾವು
ಹೇಳಿ.
ಹೇಳ್ಯಾರ.